ಶಿಕ್ಷಣ ಸಚಿವರೇ ಇತ್ತ ಗಮನ ಹರಿಸಿ. Davanagere ಜಿಲ್ಲೆ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ SDMC ಕಮಿಟಿಯಿಂದ ಶಾಸಕ ಡಿಜಿ ಶಾಂತನಗೌಡರಿಗೆ ಮನವಿ. Davanagere ಜಿಲ್ಲೆ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಮೂರು ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ದು, ಈ ಶಾಲೆಗಳನ್ನು ಪ್ರಾರಂಭಿಸಲು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಬಿಒ ಮತ್ತು ಡಿಡಿಪಿಐ ಬೇಗ ಕ್ರಮ ಕೈಗೊಳ್ಳುವಂತೆ ಮನವಿ ನೀಡಲಾಗುತ್ತೆ ಎಂದು ಕಮಿಟಿಯ ಅಧ್ಯಕ್ಷ ಶಿವಲಿಂಗಪ್ಪ ಹುಣಸಘಟ್ಟ ಹೇಳಿದ್ದಾರೆ.
ಇವತ್ತೇನು ನಮ್ಮ ಎಸ್ ಡಿ ಎಂ ಸಿ ಅನ್ನೋ ಒಂದು ಏನು ಪದ ಇದೆ, ಎಲ್ಲ ಶಾಲೆಗೂ ಶಾಲೆಗಳಲ್ಲೂ S D M C committee ಅಂತ ಮಾಡಿಕೊಂಡು ಅನೇಕ ವರ್ಷಗಳಿಂದ ಎಸ್ ಡಿ ಎಂ ಸಿ ಕಮಿಟಿಗಳಿದ್ವು. ಆದರೆ S D M C committee ಇದೆ, ಅದು ಕಾರ್ಯಪ್ರತಿಯಾಗಿ ಕೆಲಸ ಮಾಡುವುದು ಅಂತ ತೋರಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಈ ಈ ತಾಲೂಕು ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಸೇರ್ಕೊಂಡು ಅನೇಕ ಕೆಲಸಗಳು ಮಾಡ್ತಾರೆ. ಅದ್ರ ಮೂಲಕ S D M C strong ಆಗ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಕೂಡ ಎಸ್ ಡಿ ಎಂ ಸಿ ಏನು ಇವರು ಅನೇಕ ವಿಚಾರಗಳು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಆ ವಿಚಾರಕ್ಕೆ ನಮ್ಮದು ಸಂಪೂರ್ಣವಾದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಸಂಘಟನೆಯ ಬೆಂಬಲ ಸಂಪೂರ್ಣವಾಗಿದೆ. ಆದರೆ ಅನೇಕ ವಿಚಾರ ಅಂದ್ರೆ ಇವತ್ತು ನಾವು ನೋಡಿರ್ಬೋದು, ಅನೇಕ ವಿಚಾರದಲ್ಲಿ ಸಂಘಟನೆಗಳು ಇವತ್ತು ಶಾಲಾ ಶಿಕ್ಷಕರ ಪರವಾಗಿ ಹೋರಾಟ ಮಾಡಿದೆ. ಶಾಲಾ ಶಿಕ್ಷಕರು ಏನಾದ್ರು ತಪ್ಪು ಮಾಡಿದ್ರೆ ಶಾಲಾ ಶಿಕ್ಷಕರ ವಿರುದ್ಧವಾಗಿ ಹೋರಾಟ ಮಾಡು ಮಾಡ್ತವೆ ಅಂತ ಇವತ್ತು ಎಸ್ ಡಿ ಎಂ ಸಿ ತೋರಿಸ್ಕೊಡ್ತಾ ಇದೆ ಇವತ್ತು. ಆದರೆ ಈ ಸರ್ಕಾರಿ ಶಾಲೆ ಉಳಿಬೇಕು ಅಂದ್ರೆ ನಮ್ ಮೊದಲೇ ನಮ್ಮಿಂದ ಸ್ಟಾರ್ಟ್ ಆಗ್ಬೇಕು. ಸರ್ಕಾರಿ ಶಾಲೆಗೆ ನಮ್ಮ ನನ್ನ ನನ್ನ ಮಕ್ಕಳನ್ನೇ ಫಸ್ಟ್ ಸೇರಿಸ್ಬೇಕು. ಈ ಮೂಲಕ ಈ ಮೂಲಕ ಸರ್ಕಾರಿ ಶಾಲೆ ಉಳಿವಿಗಾಗಿ ನಾವು ಎಲ್ಲರ ಜೊತೆಗೂ ಜೊತೆಗೂ ಹೋರಾಟ ಮಾಡ್ತೀವಿ.
ಉತ್ತಮವಾಗಿ ಕೆಲಸ ನಿರ್ವಹಿಸ್ತಿಲ್ಲ ಅಂತ ಉದ್ದೇಶಪೂರ್ವಕವಾಗಿ ಇವತ್ತು ತಾಲೂಕು ಕಮಿಟಿಯವರು ಒಂದು ಪ್ರೆಸ್ ಮೀಟನ್ನು ಮಾಡಿ ಮಾನ್ಯ ಶಾಸಕರಾದ ಡಿ ಜಿ ಶಾಂತನಗೌಡ ಅವರಿಗೆ ಮನವಿಯನ್ನು ಸಲ್ಲಿಸಿ ಬಂದಿದ್ದೇವೆ. ಉದ್ದೇಶಪೂರ್ವಕವಾಗಿ ಏನಪ್ಪ ಅಂದರೆ, ನಮ್ಮ ತಾಲೂಕಿನಲ್ಲಿ ಈ ಸರ್ತಿ ಶಿಕ್ಷಣ ಕುಂಠಿತವಾಗಿದೆ. ಉದ್ದೇಶಪೂರ್ವಕವಾಗಿ ಸರ್ಕಾರಿ ನೌಕರದಾರರ ಸರ್ಕಾರಿ ಶಾಲೆಗಳಲ್ಲಿ ಮಿಡ್ಲ್ ಸ್ಕೂಲ್ ಟೀಚರ್ಸ್ಗಳು ಕೆಲವರು ಒಳ್ಳೆಯ ಉತ್ತಮವಾಗಿ ಕೆಲಸ ಮಾಡಿ ಜೈ ಅನ್ಸಿದ್ದಾರೆ, ಕೆಲವರು ರಿಯಲ್ ಎಸ್ಟೇಟ್ ಉದ್ದಿಮೆ ಮಾಡ್ಕೊಂತನ ನಮ್ಮ ಸರ್ಕಾರಿ ಶಾಲೆಗಳಿಗೆ ಒಂದು ಕಳಂಕ ತಂದಾರೆ. ಉದ್ದೇಶಪೂರ್ವಕವಾಗಿ ನಮ್ಮ ತಾಲೂಕಿನಲ್ಲಿ ಈ ಸರ್ತಿ ಮೂರು ಸಾವಿರದ ನಾನ್ನೂರು ಮಕ್ಕಳು ಕಮ್ಮಿಯಾಗಿದೆ. ಹಂಗಾಗಿ ನಾವು ಬಿ ಒ ಅವರಿಗೆ ಮನವಿ ಕೊಟ್ವಿ, ಆಮೇಲೆ ಡಿ ಡಿ ಪಿ ಅವರಿಗೆ ಮನವಿ ಕೊಟ್ಟಿಲ್ಲ, ಕೊಡ್ತಾ ಇದ್ದೀವಿ. ಈಗ ಶಾಸಕರಿಗೆ ಕೊಟ್ಟಿದ್ದೀವಿ. ಉದ್ದೇಶಪೂರ್ವಕ ಏನಪ್ಪ ಅಂದರೆ, ನಮ್ಮ ಉದ್ದೇಶ ನಮ್ಮ ಸರ್ಕಾರಿ ಶಾಲೆ ಬೆಳಿಬೇಕು ಅನ್ನೋ ಉದ್ದೇಶಪೂರ್ವಕ ನಾವು ಹೋರಾಟ ಮಾಡ್ತಿದ್ವಿ. ನಾವು ಸತತ ಯಾವಾಗಲೂ ತಾಲೂಕು ಕಮಿಟಿಯವರಾಗಲಿ ರಾಜ್ಯ ಕಮಿಟಿಯವರಾಗಲಿ ಹೋರಾಟ ಮಾಡ್ಕೊತ ಬರ್ತಾ ಇದ್ದೀವಿ. ಉದ್ದೇಶ ಈ ಸರ್ತಿ ಮೂರು ಶಾಲೆ ನಮ್ಮ ತಾಲೂಕಿನಲ್ಲಿ ಕ್ಲೋಸ್ ಆದವು. ಮತ್ತು ಇದು ಕ್ಲೋಸ್ ಆದ್ರೂ ಉದ್ದೇಶಪೂರ್ವಕ ಇವರು ತಾಲೂಕಿನಲ್ಲಿರುವ ಇ ಸಿ ಒಗಳು ಸಿ ಆರ್ ಪಿಗಳು ಮಾಡ್ತಾರೆ, ಮತ್ತು ಇವ್ರ ಮೇಲೆ ಆ್ಯಕ್ಷನ್ ಆಗ್ಬೇಕಲ್ಲ.
ಎನ್ ಪ್ಲಸ್ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ P C M B, P C M C, NEET, I I T, J E E, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು, ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ ಎಂಟು, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎಂಟು ಆರು ಒಂದು ಐದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಹಾಗೂ ಎಂಟು ಆರು ಒಂದು ಎಂಟು ಸೊನ್ನೆ ಮೂರು ಆರು ಎರಡು ಎರಡು ಒಂಬತ್ತು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಎರಡು ಐದು ಎಂಟು ಎಂಟು ಎಂಟು. ರಾಜ್ಯದಲ್ಲಿ ಸರ್ಕಾರಿ ಶಾಲೆಯನ್ನ ಮುಚ್ಚಲು ಶಿಕ್ಷಕರು ಮತ್ತು ಶಿಕ್ಷಣ ಇಲಾಖಾ ಅಧಿಕಾರಿಗಳು ಕಾರಣ. ಯಾಕಂದ್ರೆ ಖಾಸಗಿ ಶಾಲೆಗಳು ಪ್ರಾರಂಭದಲ್ಲಿ ಹಳ್ಳಿಗೆ ಬಂದು ಮನೆ ಮನೆಗೆ ತೆರಳಿ ತಮ್ಮ ಶಾಲೆಗೆ ಸೇರಿಸಲು ಕೇಳುತ್ತಾರೆ. ಆದರೆ ಊರಿನಲ್ಲಿ ಇರುವ ಸರ್ಕಾರಿ ಶಾಲೆಯ ಶಿಕ್ಷಕರು ಮನೆ ಮನೆಗೆ ಭೇಟಿ ಕೊಟ್ಟು ಮಕ್ಕಳನ್ನ ಶಾಲೆಗೆ ಕರೆದುಕೊಂಡು ಬರುವ ಕೆಲಸವನ್ನ ಮಾಡದೇ ಇರುವುದು ಇವರ ವೃತ್ತಿಗೆ ಇವರು ಹಲವರು ತಂದಂತೆ ಎಂದು ಜಿಎಸ್ ಪಾರ್ವತಿ, ರಾಜ್ಯ ಮಹಿಳಾ ಸಂಘಟನಾ ಕಾರ್ಯದರ್ಶಿ ತಿಳಿಸಿದ್ದಾರೆ.
ಶಾಲೆಯ ಮಕ್ಕಳ ಸಂಖ್ಯೆ ಕಮ್ಮಿಯಾಗಿ ಶಾಲೆಗಳು ಮುಚ್ಚೋ ಹಂತಕ್ಕೆ ಬಂದು ಶಾಲೆಗಳು ಕೂಡ ಈಗಾಗಲೇ ಮೂರು ಶಾಲೆಗಳು ಮುಚ್ಚೋಗಿದೆ. ಇದಕ್ಕೆ ಕಾರಣ ಶಾಲೆಯ ಶಿಕ್ಷಕರೇ ಮುಖ್ಯವಾಗಿ ಕಾರಣ. ಯಾಕೆ ಅಂತ ಹೇಳಿದ್ರೆ, ಸರಿಯಾಗಿ ಪಾಠ ಮಾಡದೇ ಇದ್ದಾಗ ಶಾಲೆಯ ಮಕ್ಕಳ ಪೋಷಕರು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ದಿನಮಾನಗಳು ತುಂಬ ಹತ್ರದಲ್ಲಿದೆ. ಯಾಕೆ ಅಂತ ಹೇಳಿದ್ರೆ, ಇವರು ಪಾಠ ಮಾಡೋದು ಬಿಟ್ಟು ಬೆಳಗ್ಗೆ ಅಟೆಂಡೆನ್ಸ್ ಹಾಕಿದ್ರೆ ಅಂತ ಹೇಳಿದ್ರೆ ತಮ್ಮ ವೈಯಕ್ತಿಕ ಕೆಲಸಗಳಲ್ಲೇ ಮಗ್ನರಾಗ್ಬಿಟ್ಟಿದ್ದಾರೆ. ಶಾಲೆ ಅವರಲ್ಲಿ ಶಾಲೆಯ ಅವಧಿಯಲ್ಲಿ ಮೊಬೈಲ್ ಬಳಸ್ತಕ್ಕಂಥದ್ದು, ಜೊತೆಗೆ ಮಕ್ಕಳಿಗೆ ಮೊಬೈಲ್ಗಳಲ್ಲಿ ಪಾಠಗಳನ್ನ ಬರ್ಕೊಂಡ್ ಮೊಬೈಲ್ಗಳು ನೋಡ್ತಾ ಮೊಬೈಲ್ಗಳಿಗೆ ತಮ್ಮ ಕ್ಲಾಸದ ತಮ್ಮ ಕ್ಲಾಸಿನ ಪಾಠಗಳನ್ನ ಹಾಕ್ತಾ, ನೀವು ಕ್ಲಾಸ್ ವರ್ಕೆಲ್ಲ ಮೊಬೈಲಲ್ಲೇ ನೋಡ್ಕೊಂಡು ಮಾಡ್ಕೊಂಬರ್ರಿ ಅಂತ ಹೇಳ್ತಾ, ಇನ್ನು ಹಲವಾರು ಚಟುವಟಿಕೆಗಳಲ್ಲಿ ಇವರು ಶಾಲೆಗಳನ್ನು ಮುಚ್ಚೋ ಹಂತಕ್ಕೆ ತಂದರು ಅಂತ ಹೇಳಿದ್ರೆ ನಮ್ಮ taluk S D M C ಕಮಿಟಿಗೆ ಇದು ಒಂದು ಅವಮಾನ ಅಂತ ಹೇಳೋದಕ್ಕೆ ನಾನು ತುಂಬ ನೋವು ನೋವಿಂದ ಹೇಳ್ತಾ ಇದ್ದೀನಿ.
ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಾ ಹೋದ್ರೆ ಮುಂದೊಂದು ದಿನ ರಾಜ್ಯದಲ್ಲಿ ಬಡವರ, ಕೂಲಿ ಕಾರ್ಮಿಕರ ಮತ್ತು ದೀನ ದಲಿತರ ಮಕ್ಕಳು ಓದಲು ಶಾಲೆಗಳೇ ಇಲ್ಲದಂತಾಗುತ್ತೆ. ಅಷ್ಟೇ ಅಲ್ಲ, ಹೀಗಿರುವ ಶಿಕ್ಷಣ ಪದ್ಧತಿಯು ಕೂಡ ಒಂದು ಹಣ ಮಾಡುವ ಒಂದು ವ್ಯಾಪಾರ ವೃತ್ತಿಯಾಗಿದೆ. ಒಂದು L K G U K G ಮಕ್ಕಳಿಗೆ ಖಾಸಗಿ ಶಾಲೆಯಲ್ಲಿ ನಲವತ್ತು ಸಾವಿರದಿಂದ ಅರವತ್ತು ಸಾವಿರದ ತನಕ ತೆಗೆದುಕೊಳ್ತಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಬಟ್ಟೆ, ಪುಸ್ತಕ, ಬಿಸಿ ಊಟ ಹೀಗೆ ಹಲವಾರು ವ್ಯವಸ್ಥೆಗಳು ಇದ್ರೂ ಕೂಡ ಪೋಷಕರು ಇತ್ತ ಕಡೆ ಗಮನ ಹರಿಸದೇ ಇರುವುದಕ್ಕೆ ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಅದರಲ್ಲಿ ಇರುವಂತಹ ನ್ಯೂನತೆಗಳೇ ಎದ್ದು ಕಾಣ್ತಾ ಇದೆ ಅಂತ ತಿಳಿದು ಬಂದಿರುತ್ತೆ.
ಮಕ್ಕಳಿಗೆ ಪಠ್ಯಪುಸ್ತಕಗಳು, ಎಕ್ಸಸೈಸ್ಗಳು, ಟೇಬಲ್ಗಳು, ಆಮೇಲೆ ಕಂಪ್ಯೂಟ್ರುಗಳು ಎಲ್ಲ ಸೌಕರ್ಯಗಳನ್ನು ಕೊಡಿಸ್ಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ದಾನಿಗಳಿಂದ ತಂದು ಇವತ್ತು ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಾವು ಏನು ಮಾಡಿದ್ದೆ ಆದರೂ ಸಹ ಇವತ್ತು ಶಿಕ್ಷಕರಿಗೆ ಅವ್ರಿಗೆ ಯಾವುದೇ ಇದಿಲ್ಲ. ಒಂದು ಅವರ ಉದ್ಯೋಗ, ಅವ್ರ ವ್ಯವಸ್ಥೆ ಅವ್ರದ್ದು ಅಷ್ಟೇ ಇದ್ದಾರೆ. ಇವತ್ತು ತಾಲೂಕಲ್ಲಿ ಮೂರು ಶಾಲೆ ಮುಚ್ಚಿದಾವಂದರೆ ಸಾವಿರದ ಆರುನೂರು ಚಿಲ್ಲರೆ ಮಕ್ಕಳು, ಸಾವಿರದ ಆರುನೂರ ಮಕ್ಕಳು ಇವತ್ತು ಕಡಿಮೆ ಆಗಿದೆ ಒಂದು ತಾಲೂಕಲ್ಲಿ. ಅಂದರೆ ಮೂರು ಸಾವಿರದ ನಾನ್ನೂರು ಮಕ್ಕಳು ಕಡಿಮೆ ಆಗಿದೆ ಅಂದರೆ ಶಿಕ್ಷಕರ ನಿರ್ಲಕ್ಷ್ಯತೆಯೂ ಇದೆ ಇದರಲ್ಲಿ ಅಂತ ನಾವು ಹೇಳ್ತಾ ಇದ್ದೀವಿ.
ಸಣ್ಣ ಉದಾಹರಣೆ ಕೊಡಬೇಕಂದ್ರೆ ನಮ್ಮಲ್ಲಿ ಸಿ ಆರ್ ಪಿ ನಾಗರಾಜ್ ಮೂರ್ತಿ ಅಂತ ಒಬ್ಬರಿದ್ದರು. ನಮ್ಮ ಕಾ ಶಾಲೆಯಲ್ಲಿ L K G U K Suravane ಶಾಲೆಯಲ್ಲಿ L K G U K G start ಆಗಿದ್ದು ನಮ್ಮಲ್ಲಿ ಮೊದಲನೇ ಬಾರಿಗೆ ಸ್ಟಾರ್ಟ್ ಆಗಿದ್ದು. ಆ ಒಂದು ಪಟ್ಟಿಯನ್ನು ಕೊಡ್ದೇ ನಮ್ಮ ಶಾಲೆಗೆ ಒಂದು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ದುಡ್ಡನ್ನು ದೋಖ ಮಾಡಿರ್ತಕ್ಕಂಥ ಒಬ್ಬ ಸಿ ಆರ್ ಪಿ ಅಂದರೆ ನಾಗರಾಜ್ ಮೂರ್ತಿ. ಆ ಮಕ್ಕಳಿಗೆ ವಂಚಿತ ಮಾಡಿದಿರ್ತಕ್ಕಂಥ ಮೊದಲನೇ ವ್ಯಕ್ತಿ ಅಂದರೆ ಆ C R P. C R ಪಿಗಳು ಸರಿಯಾದಂಥ ವರ್ಕ್ ಮಾಡಿದ್ದೇ ಆದರೆ, ಬಿ ಆರ್ ಪಿಗಳು, ಸಿ ಆರ್ ಪಿಗಳು ಮತ್ತು ಇ ಸಿ ಒಗಳು ವರ್ಕ್ ಮಾಡಿದ್ದೇ ಆದರೆ ಬಿ ಒಗೆ ಅಷ್ಟು ತಲೆನೋವಾಗಲ್ಲ, ಬಿ ಆರ್ ಸಿಗಳಿಗೂ ಅಷ್ಟು ತಲೆನೋವಾಗಲ್ಲ. ಇವರು ತಳಹಂತದಲ್ಲೇ ವರ್ಕ್ ಮಾಡ್ದೇ ಇವರು ಕೆಲವೊಂದು ಇದು ಮಾಡ್ಕೊಂಡು ಗುಡ್ಡಳ್ಳಿ ಶಾಲೆ ಮತ್ತು ಗುಡ್ಡಳ್ಳಿ ತಾಂಡ ಶಾಲೆ ಎರಡೂ ಶಾಲೆನ ನಮ್ಮ ಜ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರುದ್ರನಾಯಕರು ಮತ್ತು ನಾವು ಹೋಗಿ ಎಂಟು ಗಂಟೆ ಶನಿವಾರ ಬೆಲ್ ಹೊಡೆಸಿ ಸಿ ಆರ್ ಪಿ ಫೋನ್ ಮಾಡಿದ್ರೆ ಎಲ್ಲ ಸರ್ ಎಲ್ಲ ಸರಿ ಇದೆ ಅಂತಲೂ ಹೇಳಿದರು ನಾಗೇಶ್ ಅವರು, ಬೆಳಗುತ್ತಿ ಕ್ಲಸ್ಟರ್ ನಾಗೇಶ್ ಅವರು.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಆದ ವಿನಯ್ ವಗ್ಗರ್, ನ್ಯಾಮತಿ ತಾಲೂಕು ಅಧ್ಯಕ್ಷರು ಆದ ಬಿವಿ ರಾಜಶೇಖರ್, ತಾಲೂಕು ಕಾರ್ಯದರ್ಶಿ ರಮೇಶ್ ಕೋಟೆ ಮಲ್ಲೂರು, ಪುಷ್ಪಲತಾ ರುದ್ರನಾಯಕ, ತಾಲೂಕು ಕಾರ್ಯದರ್ಶಿ ಸತೀಶ್ ಬನ್ನಿಕೋಡು ಉಪಸ್ಥಿತರಿದ್ದರು. Prabhakar D M Honnali, news eighty one Kannada. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.